Hi friends, welcome back to my channel. ನೀವು ನೋಡ್ತಾ ಇದ್ದೀರಾ Indra Kannada Vlogs. Friends, ಇವತ್ತಿನ ದಿನ ನಾನು ನಿಮಗೆ ಒಂದು ಒಳ್ಳೆ ವಿಡಿಯೋ ತೊಗೊಬಂದಿದ್ದೀನಿ ಅಂತಲೇ ಹೇಳ್ಬೋದು. ಹೆಣ್ಮಕ್ಳಿಗೆ ಅಂತೂ ತುಂಬಾ ಇಷ್ಟ ಆಗುತ್ತೆ. ಆಫೀಸ್ಗೆ ಹೋಗೋರಿಗೆ ಮತ್ತು ಡೈಲಿ ಯೂಸ್ ಮಾಡೋವಂಥ ಹೆಣ್ಮಕ್ಳಿಗೆ ಒಳ್ಳೆ ಕುರ್ತಿ ಕಲೆಕ್ಷನ್ಸ್ನ ನಾನು ತೊಗೊಬಂದಿದ್ದೀನಿ. ಒಳ್ಳೆ avasa ಬ್ರ್ಯಾಂಡು ಮತ್ತು ಫ್ಯೂಷನ್ ಬ್ರ್ಯಾಂಡಲ್ಲಿ ಎಲ್ರಿಗೂ ಇಷ್ಟ ಆಗುತ್ತೆ ಅಂತ ಭಾವಿಸ್ತೀನಿ ಫ್ರೆಂಡ್ಸ್. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವೀಡಿಯೋಸ್ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ ಅಂತ ಕೇಳ್ಕೊತೀನಿ ಫ್ರೆಂಡ್ಸ್. ಇದು ಬಂದು ಪುನಗಾರ್ ಫ್ಯಾಷನ್ ಫ್ರೆಂಡ್ಸ್. ಇವರು ಇದರಲ್ಲಿ ಎಲ್ಲ ಥರ ಬ್ರ್ಯಾಂಡೆಡ್ ಇರುವಂಥ avasa ಮತ್ತು ಫ್ಯೂಷನ್ ಬ್ರ್ಯಾಂಡೆಡ್ ಇರುವಂಥ ಕುರ್ತೀಸ್ಗಳು ಸಿಗುತ್ತೆ ಅಂತ ಹೇಳ್ಬೋದು. ಮತ್ತು ಲೆಗಿನ್ಸ್ ಸಿಗುತ್ತೆ, ಮತ್ತು ಸಿಗರೇಟ್ ಪ್ಯಾಂಟ್ಸು, ಆಲಿಯಾ ಕಟ್ಟು ಪ್ರತಿಯೊಂದು ಕೂಡ ಇವ್ರ ಶಾಪಲ್ಲಿ ಅವೈಲೇಬಲ್ ಇದೆ ಫ್ರೆಂಡ್ಸ್. ನಿಮ್ಮ ಅಲ್ಲಿಗೆ ಹೋದ್ರೆ ಒಳ್ಳೆ ರೆಸ್ಪಾನ್ಸ್ ಅಂತೂ ಇದ್ದೇ ಇದೆ. ನಿಮಗೆ ಕಾಲ್ ಮಾಡಿದ ತಕ್ಷಣ ಸ್ಕ್ರೀನ್ ಮೇಲೆ ಕಾಣುವಂಥ ನಂಬರ್ಗೆ ಕಾಲ್ ಮಾಡಿ ನೀವು ಎನ್ಕ್ವೈರಿ ಮಾಡ್ಬೋದು. ಆನ್ಲೈನ್ ಶಾಪಿಂಗ್ ಕೂಡ ಇದೆ ಅಂತಲೇ ಹೇಳ್ತೀನಿ. ಹಾಗೆ ನಿಮಗೆ ಒಳ್ಳೆ ರೆಸ್ಪಾನ್ಸ್ ಮಾಡಿ ನೀಟಾಗಿ ನಿಮಗೆ ಅಡ್ರೆಸ್ ಎಲ್ಲ ಅವರು ಹೇಳ್ತಾರೆ. ಇವ್ರ ಶಾಪ್ ಬಂದು ಎಲ್ಲಿ ಲೊಕೇಟ್ ಆಗಿದೆ ಅಂತಂದರೆ ಚಿಕ್ಕಪೇಟೆ ಮೇಯ್ನ್ ರೋಡು. ಏನು ನೋಡ್ತಿದ್ದೀರಾ ನೀವು, ಚಿಕ್ಕಪೇಟೆ ಮೇಯ್ನ್ ರೋಡು, ಸುದರ್ಶನ್ ಹೋಗೋ ರೋಡಲ್ಲಿ PVR silk ಅಂತ ಇದೆಯಲ್ಲ, ಅದರ ಅಪೋಸಿಟೇ ಇರುವಂಥ ರಜತಾ ಕಾಂಪ್ಲೆಕ್ಸ್ ನೋಡ್ತಾ ಇದ್ದೀರಲ್ವಾ. PVR silk Sudarshan ರೋಡ್ಗೆ ಹೋಗೋಂಥ ಆ ರೋಡಲ್ಲಿ ಚಿಕ್ಕಪೇಟೆಯಲ್ಲಿ ರಜತಾ ಕಾಂಪ್ಲೆಕ್ಸ್ ನೋಡ್ತಾ ಇದ್ದೀರಾ. ಆಮೇಲೆ ಏನಂದರೆ ಬೇರೆಯವರು ಮಿಸ್ಗೈಡ್ ಮಾಡೋ ಥರದ್ದು ಇದ್ದೇ ಇರುತ್ತೆ, ನೋಡ್ಕೊಳ್ಳಿ, ಕರೆಕ್ಟಾಗಿ ಅಡ್ರೆಸ್ನ ನೋಡ್ಕೊಳ್ಳಿ. ರಜತಾ ಕಾಂಪ್ಲೆಕ್ಸು ಕೆಳಗಡೆ ಅಂಡರ್ಗ್ರೌಂಡು ಒಂದು ಸ್ಟೆಪ್ ಇಳಿಬೇಕು. ಕೆಳಗಡೆ ಇಳಿದ್ರೆ ನಾಲ್ಕನೇ ಶಾಪೇ ಪುನಗಾರ್ ಫ್ಯಾಷನ್ ಅಂತ ಹೇಳಿ ಇಲ್ಲಿ ನೀವು ಶಾಪಿಂಗ್ ಕೂಡ ಮಾಡ್ಬೋದು.
ಸರ್ ನಮಸ್ತೆ.
ನಮಸ್ತೆ ಮ್ಯಾಮ್.
ಸರ್, ನಿಮ್ಮ ಶಾಪಲ್ಲಿ ಏನೇನು ಸಿಗುತ್ತೆ ಅಂತ ಹೇಳ್ತೀರಾ? ಯಾವ್ಯಾವ ಥರದ್ದು
ಹಾಯ್ ಫ್ರೆಂಡ್ಸ್, ಇವತ್ತು ನಾನು ಪುನಾಗರ್ ಫ್ಯಾಷನ್ಸ್ ಇಂದ ಭರತ್ ಮಾತಾಡ್ತಾ ಇರೋದು.
ಹೇಳಿ.
ಸೊ ಇವತ್ತು ನಮ್ಮ ಕಲೆಕ್ಷನ್ಸ್ ನಿಮಗೆ avasa ಬ್ರ್ಯಾಂಡ್ ಕುರ್ತೀಸ್ನಲ್ಲಿ ಎಲ್ಲ ಥರ ವೆರೈಟೀಸು ಮತ್ತು ನಿಮಗೆ ಸೈಡ್ ಕಟ್ ಮತ್ತು ಅಂಬ್ರೆಲಾ ಮತ್ತು ಸೆಟ್ಸಲ್ಲಿ ಸಾಕಷ್ಟು ಕಲೆಕ್ಷನ್ಸ್ನ ತೋರಿಸ್ತಾ ಇದ್ದೀನಿ.
Okay
so ಇವತ್ತು ಫಸ್ಟ್ ಕಲೆಕ್ಷನ್ಸ್ ಬಂದ್ಬಿಟ್ಟು ನಿಮಗೆ ಸೈಡ್ ಕಟ್ ತೋರಿಸ್ತೀನಿ.
okay
ಹಾಗೆ ನಿಮಗೆ ನಮ್ಮ ಶಾಪ್ ಅಡ್ರೆಸ್ ಕೂಡ ಹೇಳ್ತೀನಿ kurtis collections ತೋರಿಸ್ಕೊಂಡು.
okay okay
so ನಮ್ಮ ಶಾಪ್ ಬಂದ್ಬಿಟ್ಟು ಫ್ರೆಂಡ್ಸ್ ನಿಮಗೆ ಸುದರ್ಶನ್ ಸಿಲ್ಕ್ಸ್ ರೋಡಲ್ಲೇ ಚಿಕ್ಕಪೇಟೆ ಮೇನ್ ರೋಡಲ್ಲಿ ಲೊಕೇಟ್ ಆಗಿರುತ್ತೆ.
okay
Rajata complex ಅಂತ ಬೇಸ್ಮೆಂಟ್ ಫ್ಲೋರಲ್ಲಿ ನಮ್ಮ ಶಾಪ್ ಲೊಕೇಟ್ ಆಗಿರುತ್ತೆ.
okay
so ನಿಮಗೆ ಮಿಸ್ ಆಗೋ ಚಾನ್ಸಸ್ ಏನಿರಲ್ಲ. ಸ್ಕ್ರೀನ್ ಮೇಲೆ ಇರೋ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಿ ನೀವು ನಮ್ಮ ಶಾಪ್ಗೆ ಡೈರೆಕ್ಟ್ ಕೂಡ ವಿಸಿಟ್ ಮಾಡ್ಕೋಬಹುದು.
okay okay sir, ಇದೆಲ್ಲ ಏನು ರೇಂಜ್ ಸರ್ ಇದು?
ಸೊ ಇವತ್ತಿನ ಕಲೆಕ್ಷನ್ಸ್ ನಿಮಗೆ 250 ರುಪೀಸಿಂದ 500 ರುಪೀಸ್ ಕಲೆಕ್ಷನ್ಸ್ನ ತೋರಿಸ್ತಾ ಇದ್ದೀನಿ.
ಓಕೆ.
ಸೊ ಪ್ರತಿಯೊಂದು ಕೂಡ each and every article same same price ಇರೋದಿಲ್ಲ, ಕಲೆಕ್ಷನ್ಸ್ ಬೇರೆ ಬೇರೆ ಇರುತ್ತೆ.
ಹ್ಞೂ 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 ಹ್ಞೂ
ಸೊ ನಿಮ್ಗೆ ಯಾವ ರೇಂಜಲ್ಲಿ ಕುರ್ತೀಸ್ ಬೇಕು ಅಂತ ನೀವು ಸ್ಕ್ರೀನ್ ಮೇಲೆ ಇರೋ ನಂಬರ್ಗೆ ನೀವು ವಾಟ್ಸಪ್ ಮಾಡಿದ್ರೆ ಕಲೆಕ್ಷನ್ಸ್ನ ಶೇರ್ ಮಾಡ್ತೀನಿ. ಸೊ ನಿಮಗೆ ನೆನಪಿರಲಿ, 250 ರುಪೀಸಿಂದ 500 ರುಪೀಸ್ವರೆಗೂ ಸೈಡ್ ಕಟ್ ಕುರ್ತೀಸ್ avasa ಬ್ರ್ಯಾಂಡ್ದು ಕಲೆಕ್ಷನ್ಸ್ನ ನಿಮಗೆ ತೋರಿಸ್ತಾ ಇದ್ದೀನಿ.
ಓಕೆ. ಹಾಂ ಓಕೆ ಓಕೆ.
ಸೊ ನಿಮಗೆ MRP same ಇದ್ರೂ ಕೂಡ ಕಲೆಕ್ಷನ್ಸ್ ಮೇಲೆ ಪ್ರೈಸ್ ವೇರಿ ಆಗುತ್ತೆ.
ಹ್ಞೂ ಹ್ಞೂ
ಸೊ ಇದನ್ನು ನೀವು ನೋಟ್ ಡೌನ್ ಮಾಡ್ಕೊಳ್ಳಿ ಪಾಯಿಂಟ್ನ, ಯಾಕಂದರೆ ನೀವು ಎಲ್ಲದಕ್ಕೂ MRP same ಇದೆ, ಪ್ರೈಸಸ್ ಯಾಕೆ ಡಿಫ್ರೆಂಟ್ ಇದೆ ಅಂತ ನೀವು ಸಾಕಷ್ಟು ಸುಮಾರು ಜನ ಕೇಳ್ತಾರೆ.
ಹ್ಞೂ ಹ್ಞೂ
ಸೊ ಕಲೆಕ್ಷನ್ಸ್ ಮೇಲೆ ಪ್ರೈಸ್ ಆ್ಯಕ್ಚುಲಿ ವೇರಿ ಆಗಿರುತ್ತೆ ಅಷ್ಟೇ.
ಹೌದು. ಅದೇ ಅದೇ. ಓಕೆ.
ಸೊ ಯಾಕಂದರೆ ಇವಾಗೆಲ್ಲ ಕಸ್ಟಮರ್ಸ್ಗೆ ಕನ್ಫ್ಯೂಷನ್ ಮಾಡೋದು ಲೈಕ್ ಏನಂತೀನಿ, ಏನಿದೆ ಫ್ಯಾಕ್ಟ್ ಆಗಿ ಹೇಳ್ತಾ ಇದ್ದೀನಿ.
ಹ್ಞೂ ಹ್ಞೂ ಹೌದು.
ಸೊ that ಕಸ್ಟಮರ್ಸ್ಗೂ ಈಸಿಯಾಗಿ ಅವ್ರಿಗೂ ಈ ಮೆಸೇಜ್ ಇರಲಿ ಅಂತ.
ಹೌದು.
ಸೊ ಯಾಕಂದರೆ ಕಲೆಕ್ಷನ್ಸ್ ಮೇಲೆ ಡಿಪೆಂಡ್ ಆಗುತ್ತೆ. ಸೊ ನೀವು ಮೆನ್ಷನ್ ಮಾಡಿದ್ರು ಕೂಡ ಸರ್ ನನಗೆ 250 ಕಳಿಸಿ ಸಾಕು ಅಂದರೆ ಅದು ಕೂಡ ಕಳಿಸ್ತೀನಿ.
ಹ್ಞೂ ಹ್ಞೂ
ನಿಮಗೆ ಸ್ವಲ್ಪ ಪ್ರೀಮಿಯಂ ಕ್ವಾಲಿಟಿ ಬೇಕಂದರೆ ಕೂಡ ಅದು ಕೂಡ ನಿಮಗೆ ಅವೈಲೇಬಲ್ ಇರುತ್ತೆ.
ಕಳಿಸ್ಕೊಡ್ತೀರ. Okay.
So 250 rupees collections ನಿಮಗೆ ಡೈಲಿ ವೇರ್ಗೆ simple kurtis, simple small embroidery ಇರ್ಬೋದು, ಪೈಪಿಂಗ್ ಇರ್ಬೋದು, ಇಲ್ಲ 2 ಬಟನ್ 3 ಬಟನ್ಸ್ ಥರ ಕಲೆಕ್ಷನ್ಸ್ ಸಿಗುತ್ತೆ.
ಹ್ಞೂ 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 ಹ್ಞೂ
ಸೊ ಇದರಲ್ಲಿ ನಿಮಗೆ ರಿಯಾನ್ ಫ್ಯಾಬ್ರಿಕ್ ಮತ್ತು ಕಾಟನ್ ಫ್ಯಾಬ್ರಿಕ್ ಎರಡು ಆಪ್ಷನ್ ಇರುತ್ತೆ.
ಇರುತ್ತೆ.
ಸೊ ನಿಮಗೆ ಸಿಂಗಲ್ ಪೀಸಸ್ ಕೂಡ ಕೊರಿಯರ್ ಫೆಸಿಲಿಟಿ ಇರುತ್ತೆ and world wide shipping ಕೂಡ ಇರುತ್ತೆ.
okay
COD options ಇರೋದಿಲ್ಲ ಫ್ರೆಂಡ್ಸ್. ನೀವು ಟ್ರಸ್ಟ್ ಮಾಡಿ ನಮ್ಮ ಶಾಪ್ಗೆ ನೀವು ಪರ್ಚೇಸ್ ಮಾಡ್ಕೋಬೋದು.
ಓಕೆ.
ಸಾಕಷ್ಟು ಜನ ಕೂಡ ನಮ್ಮ ಶಾಪ್ನ ಫಾಲೋ ಮಾಡಿಕೊಂಡು ಪರ್ಚೇಸ್ ಮಾಡ್ಕೊಂಡು ಮಾಡ್ತಾ ಇದ್ದಾರೆ.
ಮಾಡ್ತಾ ಇದ್ದಾರೆ. ಹೌದು.
ಸೊ ನೀವು ಫಸ್ಟ್ ಟೈಮು ನೀವು ನಮ್ಮ ಚಾನಲ್ನ ವಿಡಿಯೋ ಮಾಡಿ ಪ್ಲೇ ಮಾಡಿ ನೀವು ವ್ಯೂ ನೋಡ್ತಾ ಇದ್ದೀರಾ. ಸೊ ಹಾಗಾಗಿ ನಿಮಗೂ ಹೇಳ್ತಾ ಇದ್ದೀನಿ. ಸೊ ನೀವು ಟ್ರಸ್ಟ್ ಮಾಡಿ ಕಣ್ಣು ಮುಚ್ಕೊಂಡು ಪರ್ಚೇಸ್ ಮಾಡ್ಕೋಬೋದು.
ನಂಬಿ ತಗೋಬೋದು, ಏನು ಆ ಥರದ್ದೇನು ಇದಿಲ್ಲ. ಓಕೆ.
ಸೊ ಸಿನ್ಸ್ ತುಂಬ ಸುಮಾರು ವರ್ಷದಿಂದ ನಾವು ಬೇರೆ ಬೇರೆ ಬ್ರ್ಯಾಂಡ್ಸಲ್ಲಿ ಡೀಲ್ ಮಾಡ್ತಿದ್ವಿ. ಸೊ ಇವಾಗ ನಾವು ಸ್ಟಾರ್ಟ್ ಮಾಡಿದ್ವಿ avasa ಬ್ರ್ಯಾಂಡಲ್ಲಿ.
ಹೌದು.
ಸುಮಾರು ಸಾಕಷ್ಟು ವರ್ಷದಿಂದನೂ ನಾವು avasa brand, fusion brand ಮತ್ತು ಸಂಜೋ ಬ್ರ್ಯಾಂಡು ಈ ಥರ ಹಲವಾರು ಸಾಕಷ್ಟು ಕಲೆಕ್ಷನ್ಸ್ನ ನಮ್ಮ ಶಾಪಲ್ಲಿ ಅವೈಲೇಬಲ್ ಇರುತ್ತೆ.
ಓಕೆ
ಸೊ ನಿಮಗೆ ಸೈಜಸ್ ಕೂಡ ಹಾಗೆ ಪರ್ಟಿಕ್ಯುಲರ್ಲಿ ಯಾವ ಸೈಜಸ್ ಬೇಕು ಕೂಡ ನೀವು ಶಾಪಿಂಗ್ ಮಾಡ್ಕೋಬೋದು.
ಓಕೆ
ಆ್ಯಂಡ್ ಮನೇಲಿ ಕೂತ್ಕೊಂಡು ಕೂಡ ನೀವು ನ್ಯೂಲಿ ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕು ಅಂದರೂ ಕೂಡ ನೀವು ಸೇಲ್ ಮಾಡ್ಕೋಬೋದು.
ಓಕೆ. ಹೌದು.
ಅಕಸ್ಮಾತ್ ನಿಮಗೆ ಸೇಲ್ ಆಗಿಲ್ಲ ಅಂದರೂ ಕೂಡ 5 ಪೀಸಸ್ವರೆಗೂ ನಿಮಗೆ ಎಕ್ಸ್ಚೇಂಜ್ ಫೆಸಿಲಿಟೀಸ್ ಇರುತ್ತೆ.
ಓಕೆ. ಅದೇ ಮನೆಯಲ್ಲಿ ಮಾಡೋರಿಗೆ ಒಳ್ಳೆ ಬೆನಿಫಿಟ್ ಅಂತ ಹೇಳ್ಬೋದು.
ಸೊ ಹಾಂ, ಸೊ ನೀವು ಕೂಡ ಲಾಭ ಇಟ್ಟು ಮಾರ್ಬೋದು.
ಮಾಡ್ಬೋದು. ಹೌದು, ಆರಾಮ್ಸೆ ಮಾಡ್ಬೋದು.
ಯಾಕಂದರೆ ಸಾಕಷ್ಟು ಶಾಪಲ್ಲಿ ನಿಮಗೆ ಫುಲ್ ಬಂಡಲ್ ಟು ಬಂಡಲ್ ತೊಗೊಳ್ಬೇಕು, ಆ ಥರ ರಿಸ್ಟ್ರಿಕ್ಷನ್ಸ್ ತುಂಬ ಇರುತ್ತೆ ನಿಮಗೆ.
ಹ್ಞೂ ಹ್ಞೂ ಹೌದು ಹೌದು.
ಸೊ ನಮ್ಮ ಶಾಪಲ್ಲಿ ಆ ಥರ ಏನಿಲ್ಲ. ನಿಮ್ಗೆ ಯಾವ ಸೈಜಸ್ ಬೇಕು ಪೀಸ್ ಟು ಪೀಸ್ ನೀವು ಪರ್ಟಿಕ್ಯುಲರ್ಲಿ ಸೈಜ್ ಕೂಡ ನೀವು ಶಾಪಿಂಗ್ ಮಾಡ್ಕೋಬೋದು.
ಹ್ಞೂ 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 ಹೌದು.
ಸೊ ನಮ್ಮ ಅಂಗಡಿ ನಿಮ್ಮ ಏರಿಯಾದಲ್ಲಿ ಬರೀ XXL XL sizes requirement ಇದೆ, ಆ ಸೈಜಸ್ ಕೂಡ ನೀವು ಪರ್ಚೇಸ್ ಮಾಡ್ಕೋಬೋದು.
ಓ
ಸೊ ಇದನ್ನು ಈ ಆಪರ್ಚುನಿಟಿನ ನೀವು ಮಿಸ್ ಮಾಡಿದ್ರೆ ಪರ್ಚೇಸ್ ಮಾಡ್ಕೊಳ್ಳಿ.
ಓಕೆ.
ಸೊ that ನಿಮಗೆ ಒಳ್ಳೆ ಒಳ್ಳೆ ಕಲೆಕ್ಷನ್ಸ್ನ ನಿಮಗೆ ಪ್ರತಿ ವಾರ ನಿಮಗೆ ಕಲೆಕ್ಷನ್ಸ್ನ ಸಿಗುತ್ತೆ.
ಹ್ಞೂ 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 ಹ್ಞೂ
ಸೊ ಇದೇ ಥರ ನಿಮಗೆ ಇವತ್ತಿನ ಕಲೆಕ್ಷನ್ಸ್ ತೋರಿಸ್ತಾ ಇರೋದು ಪ್ರತಿಯೊಂದು ಕಲೆಕ್ಷನ್ಸು ನಿಮಗೆ XXL sizes ಆಗಿರುತ್ತೆ.
ಹ್ಞೂ ಹ್ಞೂ
ಇದು avasa brand ಇದೆ. avasa brand ಇರೋದ್ರಿಂದ ನಿಮಗೆ ಸೈಜ್ ನೋಡ್ಬೋದು, ಪ್ಲಸ್ ಸೈಜ್ ಆಗಿರುತ್ತೆ. 44 inch, 44 chest size ಬರುತ್ತೆ. ಇದು ಲೆಂತ್ ಬಂದುಬಿಟ್ಟು 40 to 42 inch ಬರುತ್ತೆ.
ಹ್ಞೂ ಹ್ಞೂ ಓಕೆ.
ನೋಡಿ, ಇದೆಲ್ಲ ಮಂಡಿ ಕೆಳಗಡೆ ಬರುತ್ತೆ ಕುರ್ತೀಸ್.
ಹಾಂ, ಲೆಂತ್ ಬರುತ್ತೆ, ಉದ್ದ ಬರುತ್ತೆ.
ಹೌದು.
ಓಕೆ
ಸೊ ಈ ಥರ ನೀವು ವೆರೈಟಿ ವೆರೈಟೀಸ್ ಕಲೆಕ್ಷನ್ಸ್ನ ನಿಮಗೆ ಇನ್ನೂ ಕಲೆಕ್ಷನ್ಸು ಸಾಕಷ್ಟು ಕಲೆಕ್ಷನ್ಸ್ ಬೇಕಂದರೆ ನಮ್ಮದು ಕೂಡ ಚಾನಲ್ ಇದೆ ಪುಣಾಕರ್ ಫ್ಯಾಷನ್ಸ್ ಅಂತ, ಅದು ಕೂಡ ನೀವು ನೋಡ್ಬೋದು.
ಓಕೆ.
ಯೂಟ್ಯೂಬಲ್ಲಿ ಕೂಡ ಇದೆ, ಇನ್ಸ್ಟಾಗ್ರಾಮಲ್ಲಿ ಕೂಡ ಇದೆ, ಅದರಲ್ಲಿ ಡೈಲಿ ಅಪ್ಡೇಟ್ಸ್ ಇರುತ್ತೆ.
ಅದೇ ಡೈಲಿ ಅಪ್ಡೇಟ್ಸ್ ಇರುತ್ತೆ.
ಮತ್ತು ವಾಟ್ಸಪ್ ಗ್ರೂಪ್ ಕೂಡ ಇದೆ.
ಓಕೆ.
ನೀವು ಅದರಲ್ಲಿ ಕಲೆಕ್ಷನ್ಸ್ ನಿಮಗೆ ಸಾಕಷ್ಟು ಕಲೆಕ್ಷನ್ಸ್ ಕೂಡ ನಿಮಗೆ ಅವೈಲೇಬಲ್ ಸಿಗುತ್ತೆ.
ಸಿಗುತ್ತೆ. ಓಕೆ
ಸೊ ನಿಮಗೆ ಯಾವತ್ತೂ ಅಷ್ಟೇ ನಿಮಗೆ ಕಲೆಕ್ಷನ್ಸಲ್ಲಿ ಏನು ಕಾಂಪ್ರಮೈಸ್ ಇಲ್ಲ, ಸಾಕಷ್ಟು ಕಲೆಕ್ಷನ್ಸ್ನ ಶೇರ್ ಮಾಡ್ತಾ ಇರ್ತೀನಿ.
ಓಕೆ.
ಹಲೋ. ಹಾಂ, ಸೊ ಈ ಥರದಲ್ಲಿ ನಿಮಗೆ ಹಲವಾರು ಸಾಕಷ್ಟು ಕಲೆಕ್ಷನ್ಸ್ ನಿಮಗೆ ವೆರೈಟಿ ವೆರೈಟಿ ಕಲೆಕ್ಷನ್ಸ್ನ ಸಿಗುತ್ತೆ. ಅದಲ್ದಿರ ನಿಮಗೆ ನೈಟೀಸ್ ಕೂಡ ಸಿಗುತ್ತೆ, ಮತ್ತು ಸಿಗರೆಟ್ ಪ್ಯಾಂಟ್ಸ್, Avasa ಲೆಗಿನ್ಸ್ ಮತ್ತು ಸಾಕಷ್ಟು ವೆರೈಟೀಸ್ ಕೂಡ ನಮ್ಮ ಶಾಪ್ನಲ್ಲಿ ದೊರೆಯುತ್ತೆ.
ಓಕೆ. ಓಕೆ.
ಸೊ ನೀವು ಮಿಸ್ ಮಾಡಿದ್ರೆ ನಿಮಗೆ ಕಂಪ್ಲೀಟಾಗಿ ನಿಮಗೆ ಪರ್ಚೇಸ್ ಮಾಡ್ಕೋಬೇಕು ಅಂದರೆ ನಮ್ಮ ಶಾಪ್ಗೆ ಕೂಡ ನೀವು ವಿಸಿಟ್ ಮಾಡ್ಕೋಬೋದು. ಸ್ಯಾಟರ್ಡೆ ಸಂಡೇಸ್ ಕೂಡ ನಮ್ಮ ಶಾಪ್ ಓಪನ್ ಇರುತ್ತೆ.
ಓಪನ್ ಇರುತ್ತೆ.
365 ಡೇಸ್ ಕೂಡ ನಮ್ಮ ಶಾಪ್ ಓಪನ್ ಇರುತ್ತೆ ಫ್ರೆಂಡ್ಸ್. ಸೊ ನೀವು ಹ್ಯಾಪಿಯಾಗಿ ನೀವು ಶಾಪಿಂಗ್ ಮಾಡೋಕ್ಕೆ ಚಿಕ್ಕಪೇಟೆಗೆ ಬಂದು ನಮ್ಮ ಶಾಪ್ಗೆ ಪುಣಾಗರ್ ಫ್ಯಾಷನ್ಸ್ಗೆ ಪರ್ಚೇಸ್ ಮಾಡ್ಕೋಬೋದು.
ಹ್ಞೂ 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 ಹ್ಞೂ
ಸೊ ನೀವು ಫ್ಯಾಬ್ರಿಕ್ ನೋಡ್ಬೋದು, ಪ್ರತಿಯೊಂದು ಕೂಡ ಎಷ್ಟು ಸ್ಮೂತ್ ಆಗಿದೆ ಮತ್ತು ರಿಯಾನ್ ಫ್ಯಾಬ್ರಿಕ್ಸ್ ಕಂಫರ್ಟೇಬಲ್ ಇರುತ್ತೆ. ಸೊ ನೀವು ಏನು ವರಿ ಮಾಡಿದಿರಾ ನೀವು ಪರ್ಚೇಸ್ ಮಾಡ್ಕೋಬೋದು. ಶ್ರಿಂಕ್ ಏನಾಗೋದಿಲ್ಲ ಮತ್ತು ಸೈಜ್ ಕೂಡ ನಿಮಗೆ ವೇರಿ ಆಗೋದಿಲ್ಲ.
ವೇರಿ ಆಗಲ್ಲ.
ನಿಮಗೆ ಬ್ರ್ಯಾಂಡೆಡ್ ಕುರ್ತೀಸ್ ಏನು ಸೈಜ್ ನೀವು ಪರ್ಚೇಸ್ ಮಾಡ್ತೀರಾ ಸೇಮ್ ಸೈಜಸ್ಸೇ ಇದು ಕೂಡ ಇರುತ್ತೆ ಸೇಮ್.
ಹ್ಞೂ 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 ಓಕೆ.
ಸೊ ನೀವು ಸೈಜ್ ನೋಡ್ಬೋದು, ಸೈಜಲ್ಲಿ ನಿಮಗೆ ಯಾವುದೂ ಮೋಸ ಇಲ್ಲ. ಸೈಜು ವಿಡ್ತು ಫಿಟ್ಟಿಂಗ್ ಮಾತ್ರ ಸಖತ್ತಾಗಿರುತ್ತೆ.
ಓಕೆ.
ಸೊ ನೀವು ಹ್ಯಾಪಿಯಾಗಿ ನೀವು ಪರ್ಚೇಸ್ ಮಾಡ್ಕೋಬೋದು ಫ್ರೆಂಡ್ಸ್. ಆ್ಯಂಡ್ ಸಂಡೇಸ್ ಕೂಡ ನಮ್ಮ ಶಾಪ್ ನಿಮಗೆ ಟೈಮಿಂಗ್ಸ್, ಆ್ಯಕ್ಚುಲಿ ನಮ್ಮ ಶಾಪ್ ಟೈಮಿಂಗ್ ಬಂದುಬಿಟ್ಟು morning 10 to night 7 o'clock.
Okay.
So ನೀವು ಹ್ಯಾಪಿಯಾಗಿ ನೀವು ಶಾಪಿಂಗ್ ಮಾಡ್ಕೋಬೋದು ಈ ಟೈಮಲ್ಲಿ. ನೀವು ಸ್ಯಾಟರ್ಡೆ ಸಂಡೇಸಲ್ಲಿ ನಿಮಗೆ ಕ್ರೌಡ್ ಜಾಸ್ತಿ ಇರೋದ್ರಿಂದ ನೀವು ಆದಷ್ಟು ಆನ್ಲೈನಲ್ಲಿ ಶಾಪಿಂಗ್ ಮಾಡ್ಕೋಬೋದು ಮತ್ತು ಕಲೆಕ್ಷನ್ಸ್ ಕೂಡ ನೀವು ಶೇರ್ ಮಾಡಿಕೊಂಡು ನೋಡ್ಬೋದು. ಸೊ ನಿಮಗೆ ಯಾವ ಫೆಸ್ಟಿವಲ್ಸ್ ಇದ್ದರೂ ಕೂಡ ನಮ್ಮ ಶಾಪ್ಸು ಓಪನ್ ಆಗಿರುತ್ತೆ.
ಓಪನ್ ಇರುತ್ತೆ.
ಯಾವಾಗನ ನೀವು ಶಾಪ್ಗೆ ಬಂದು ಪರ್ಚೇಸ್ ಕೂಡ ಮಾಡ್ಬೋದು.
ಓಕೆ.
ಆ್ಯಂಡ್ ನೀವು ಶಾಪ್ ಇಟ್ಟಿದ್ದೀರಾ ಅಂದರೆ ನೀವು ಕಾಲ್ ಮಾಡಿ, ಸ್ಕ್ರೀನ್ ಮೇಲೆ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಿ. ನೀವು ಚಿಕ್ಕಪೇಟೆಗೆ ಬಂದುಬಿಟ್ಟು ರಜತಾ ಕಾಂಪ್ಲೆಕ್ಸ್ ಅಂತ ಯಾರಿಗಾನ ಕೇಳಿ, ಅದರಲ್ಲಿ ಬೇಸ್ಮೆಂಟ್ ಫ್ಲೋರಲ್ಲಿ ಶಾಪ್ ನಂಬರ್ 4 ಪೂನಾಗರ್ ಫ್ಯಾಷನ್ಸ್ ಅಂತ ಲೊಕೇಟ್ ಆಗಿರುತ್ತೆ.
ಹ್ಞೂ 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 ಹ್ಞೂ
ಸೊ ನೀವು ಬಂದು ಶಾಪಿಂಗ್ ಮಾಡ್ಕೋಬೋದು. ನಿಮಗೆ ಸಾಕಷ್ಟು ಜನ ನಿಮಗೆ ಮಿಸ್ಗೈಡ್ ಮಾಡೋದು ಕೂಡ ಚಾನ್ಸಸ್ ಇರುತ್ತೆ.
ಇರುತ್ತೆ.
ಸೊ ಯಾಕಂದರೆ ನಿಮಗೆ ಗೊತ್ತು, ಚಿಕ್ಕಪೇಟೆನಲ್ಲಿ ಅಂದರೆ ಅದು ಸಮುದ್ರ ಥರ. ಸೊ ನಿಮಗೆ ಸಾಕಷ್ಟು ಶಾಪ್ಸ್ ಕೂಡ ಇರುತ್ತೆ. ಬಟ್ ಆದರೆ ನಿಮಗೆ ಬ್ರ್ಯಾಂಡೆಡ್ ಕುರ್ತಿ ಬೇಕು ಅಂದರೆ ಪೂನಾಗರ್ ಫ್ಯಾಷನ್ಸ್ಗೆ ಬಂದರೆ ಸಾಕಷ್ಟು ವೆರೈಟಿ ಕಲೆಕ್ಷನ್ಸ್ನ ತೋರಿಸ್ತೀವಿ.
ನೋಡ್ಬೋದು. ಓಕೆ.
ಸೊ ಇದೇ ಥರ ನಿಮಗೆ ಅಪ್ಡೇಟ್ ಆಗಿ ವೆಯ್ಟ್ ಮಾಡಿ ಫ್ರೆಂಡ್ಸ್. ಇನ್ನು ನೆಕ್ಸ್ಟ್ ಪುನಃ ನಿಮಗೆ ಪ್ರತಿ ವಾರ ನಿಮಗೆ ಹೊಸ ಹೊಸ ಕಲೆಕ್ಷನ್ಸ್ನ ತೋರಿಸ್ತೀನಿ. ಸೊ ಇವತ್ತಿನ ಕಲೆಕ್ಷನ್ಸ್ನ ನಾನು ತೋರಿಸಿದ್ದೀನಿ. ನೀವು ಫುಲ್ ವಿಡಿಯೋ ನೋಡಿ, ದಯವಿಟ್ಟು ಸ್ಕಿಪ್ ಮಾಡಿದ್ರೆ ಕಲೆಕ್ಷನ್ಸ್ನ ನೋಡಿದ್ರೆ ನಿಮಗೆ ಇನ್ನೂ ವೆರೈಟಿ ವೆರೈಟಿ ಡಿಸೈನ್ಸ್ನ ತೋರಿಸ್ತೀನಿ. ಸೊ ಇವತ್ತಿನ ಕಲೆಕ್ಷನ್ಸಲ್ಲಿ ಅಷ್ಟೇ ಫ್ರೆಂಡ್ಸ್. ಸೊ ನಿಮ್ಮ ದಿನ ಶುಭ ಆಗಲಿ. Thank you friends.
Thank you.